ಅಮ್ಮ ಅಮ್ಮ ಅಮ್ಮ, ಎಲ್ಲ ಎಲ್ಲೋದ್ರು ಕಾಣ್ತಿಲ್ವಲ್ಲ?
ಈಗ ಯಾರು ಹೆದರ್ಕೊಂಡ್ರು? ದೊಡ್ಡ ಹೀರೋ ತರ ಆಡ್ತಿದ್ದೆ ಅಲ್ವಾ ನೀನು? ಕೇಳಿಸ್ಕೋ, ಇವಾಗ ಸುಮ್ನೆ ಫಿಲ್ಮ್ ನೋಡು, ಹೆದರ್ಕೋಬೇಡ.
ಇದೇನಿದು? ನಿನ್ ಜಾಗದಲ್ಲಿ ನೀನ್ ಕುತ್ಕೋ.
ಅಲ್ಲಿ ನೋಡು, ಅಲ್ಲಿ ಏನಿದೆ ಅಂತ. ಏನೋ ಅಳ್ಳಾಡ್ತಾ ಇದೆ.
ಏನದು ಸೌಂಡು?
ಇದಂತೂ ನನ್ನ ಕಾರ್ನ ಶ್ಯಾಡೋ ಆಗಿತ್ತು. ನಾನು ಹೇಳಿದ್ನಲ್ವಾ ಇದನ್ನ ಸರಿ ಮಾಡ್ತೀನಿ ಅಂತ. ನೋಡು, ಸರಿ ಹೋಗಿದೆ.
ಸರಿ, ನಾನು ಬಾತ್ರೂಮ್ಗೆ ಹೋಗ್ಬೇಕು, ನಾನು ಈಗ್ಲೇ ಹೋಗಿ ಬರ್ತೀನಿ.
ನಿಂತ್ಕೋ, ನನ್ನ ಇಲ್ಲಿ ಒಬ್ನೇ ಬಿಟ್ಟು ಹೋಗ್ಬೇಡ, ನಾನು ಬರ್ತೀನಿ.
ಈಗ ಒಬ್ನೇ ಕೂತ್ಕೊಳ್ಳೋದಕ್ಕೆ ಭಯ ಆಗ್ತಿರ್ಬೇಕು ಅಲ್ವಾ? ನಾನ್ ನನ್ ಎಲ್ಲಾ ಫ್ರೆಂಡ್ಸ್ಗೂ ಹೇಳ್ತೀನಿ, ನೀನು ಹಾರರ್ ಫಿಲ್ಮ್ ನೋಡಿದ್ಮೇಲೆ ಭಯ ಪಟ್ಕೋತಿದ್ದೆ ಅಂತ.
ನೀನ್ ಹೋಗು, ನಾನು ಇಲ್ಲೇ ಕೂತು ವೇಟ್ ಮಾಡ್ತೀನಿ.
ಟಿವಿ ಏನಾಗಿತ್ತಲ್ಲ, ಹೆಂಗ್ ಆಫ್ ಆಯ್ತು? ಬೇಡ ಬೇಡ, ಬಿಟ್ಬಿಡು ನನ್ನ, ನನ್ನೇನು ಮಾಡಬೇಡ, ಬೇಡ ಬೇಡ, ಬಿಟ್ಬಿಡು ಬಿಟ್ಬಿಡು ನನ್ನ, ಏನು ಮಾಡಬೇಡ, ಬಿಟ್ಬಿಡು ಬಿಟ್ಬಿಡು ನನ್ನ, ಏನು ಮಾಡಬೇಡ, ಏನು ಮಾಡಬೇಡ, ಬಿಟ್ಬಿಡು.
ಸೌಂಡ್ ಮಾಡಬೇಡ, ಸೈಲೆಂಟ್ ಆಗಿರು.
ಹ್ಞೂ ಹ್ಞೂ, ಯಾರು ನೀನು?
ನಾನು ಭೂತಾತ್ಮ.
ಭೂತನ? ಆ, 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 ಆ.
ಸೌಂಡ್ ಮಾಡಬೇಡ ಅಂತ ಹೇಳ್ದೆ ತಾನೇ?
ನಾನೇನು ತಪ್ಪು ಮಾಡಿದೆ? ಯಾಕೆ ಬಂದೆ?
ಯಾಕಂದ್ರೆ ನಿನಗೆ ಬುದ್ಧಿ ಕಲ್ಸಕ್ ಬಂದೆ.
ನನಗೇನು ಬುದ್ಧಿ ಕಲಿಸ್ತಿ?
ನೀನು ತಪ್ಪು ಮಾಡಿದೀಯ, ಅದಕ್ಕೆ ಬಂದೆ.
ತಪ್ಪಾ? ನಾನೇನು ತಪ್ಪು ಮಾಡಿದ್ದೀನಿ?
ನೀನು ಮಾಡೋ ತಪ್ಪ ಒಂದೊಂದೇ ಹೇಳ್ತೀನಿ ಕೇಳು.
ಏನು ಹೇಳು?
ತಂದೆ ತಾಯಿಗೆ ಬೇಜಾರು ಮಾಡೋದು ತಪ್ಪು ತಾನೇ?
ಹ್ಞೂ, ತಪ್ಪು.
ಮತ್ತೆ ನೀನು ಅಪ್ಪ ಅಮ್ಮ ಹೇಳಿದ ಮಾತೊಂಚೂರು ಕೇಳ್ತಾನೆ ಇಲ್ಲ.
ನಾನು ಕೇಳ್ತೀನಿ.
ಸುಳ್ಳು ಹೇಳ್ಬಾರ್ದು.
ಸುಳ್ಳು ಹೇಳಲ್ಲ.
ಎಷ್ಟೇ ಹೇಳಿದ್ರು ಅದು ಬೇಕು, ಇದು ಬೇಕು, ತಿಂಡಿ ಬೇಕು ಅಂತ ಹಠ ಹಿಡಿತೀಯ.
ಇಲ್ಲ, ಇನ್ನು ಮುಂದೆ ಮಾಡಲ್ಲ, ನನ್ನ ಬಿಟ್ಬಿಡು.
ಅಷ್ಟೇ ಅಲ್ಲ, ನಿನ್ನ ತಪ್ಪುಗಳು ನೀಟಾಗಿರ್ಬೇಕು ತಾನೇ?
ಹ್ಞೂ.
ಮತ್ತೆ ನೀನು ಯಾವಾಗಲೂ ಗಲೀಜು ಮಾಡ್ತಾನೆ ಇರ್ತೀಯ.
ತಪ್ಪಾಯಿತು, ಇನ್ಮೇಲೆ ನೀಟಾಗಿರ್ತೀನಿ.
ಸ್ಕೂಲಿಂದ ಬಂದು ಚಪ್ಪಲಿಯ ಜೋಡಿಸಿದಿಲ್ಲ, ಸ್ಕೂಲ್ ಬ್ಯಾಗ್ನ ತೆಗ್ದಸ್ದೆ, ಓದ್ಕೊಳ್ದಾನೆ ಟಿವಿ ನೋಡ್ತಿದೀಯಾ? ಇದೇ ನೀನು ಕಲ್ತಿರೋದು?
ತಪ್ಪಾಯಿತು, ಬಿಟ್ಬಿಡು, ಈ ಥರ ಇನ್ಮೇಲೆ ಮಾಡಲ್ಲ.
ಹೋಗು ಮತ್ತೆ, ಎಲ್ಲಾನು ಜೋಡಿಸಿಡು.
ತಪ್ಪಾಯಿತು, ಕ್ಷಮಿಸ್ಬಿಡು.
ಇದೇ ರೀತಿ ನೀಟಾಗಿರ್ಬೇಕು, ಇಲ್ಲ ಅಂದರೆ ಮತ್ತೆ ಬರ್ತೀನಿ. ಹುಷಾರ್, ನಿಮ್ಮನೆಗೂ ಬರ್ತೀನಿ.